ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಿರೋದು. ಫ್ರೆಂಡ್ಸ್, ನಾವು ಇವಾಗ ಊಟಿಗೆ ಬಂದಿದ್ವಿ. ಇಲ್ಲಿ ಊಟಿಲಿ ನೋಡಿ ಫ್ರೆಂಡ್ಸ್, ಇದು ಟೀಯಿಂದ ಇಲ್ಲೇ ಫ್ಯಾಕ್ಟ್ರಿ ಇದೆ ನೋಡಿ. ಅಲ್ಲಿ ಔಟ್ ಸೈಡು ಬೋರ್ಡ್ ಕಾಣಿಸ್ತಾ ಇದೆಯಾ ನಿಮಗೆ? ಅಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಈ ಪ್ಲೇಸು. ಇಲ್ಲಿ ಫ್ರೆಂಡ್ಸ್ ಬರೀ ಟೀಯಿಂದೇ ಎಲ್ಲ ಇರೋದು ನೋಡಿ ಫ್ರೆಂಡ್ಸ್. ನಾವಿವತ್ತು ಊಟಿಗೆ ಬಂದಿದ್ದೀವಿ. ಹಂಗಾಗಿ ನಾನು ಫ್ರೆಂಡ್ಸ್ ಇಲ್ಲಿ ಒಂದು ಸ್ಮಾಲ್ ಶಾರ್ಟ್ಸ್ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಖತ್ತು ಬಿಸಿಲಿದೆ. ಏನು ಗೊತ್ತಾ, ಬೆಳಗ್ಗೆ ನೋಡಿದ್ರೆ ತುಂಬಾ ಚಳಿ ಇರುತ್ತೆ, ಆಮೇಲೆ ನೋಡಿದ್ರೆ ಫುಲ್ ಬಿಸಿಲಿರುತ್ತೆ ನೋಡಿ ಫ್ರೆಂಡ್ಸ್. ನಾನು ಇಲ್ಲಿ ಊಟಿಲಿ ಈ ಟೋಪಿನ ತೊಗೊಂಡಿದ್ದೆ, ಹಂಗಾಗಿ ಇಲ್ಲೇ ಒಂದು ಸ್ಮಾಲ್ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಫುಲ್ ಬಿಸಿಲಿದೆ ನೋಡಿ ಫ್ರೆಂಡ್ಸ್. ಅದೇ ರೋಡು ನೋಡಿ, ಇಲ್ಲಿ ಮೇಲೆಲ್ಲ ಎಷ್ಟು ಚೆನ್ನಾಗಿದೆ ಕಾಣಿಸ್ತಾ ಇದೆಯಾ ನೋಡಿ ಫ್ರೆಂಡ್ಸ್. ನಾನು ಸ್ವಲ್ಪ ಕನ್ನಡಕನ ತೆಗ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಗ್ರೀನರಿ ಅಂತೂ ತುಂಬ ತುಂಬಾ ಚೆನ್ನಾಗಿದೆ ನೋಡಿದ್ರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡಿದ್ರೆ ಬರೋಕ್ಕೆ ಮನಸ್ಸೇ ಆಗ್ತಾಯಿಲ್ಲ, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಆ ಕಡೆ ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ greenery. Okay friends, bye. Hi friends, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಿರೋದು ಫ್ರೆಂಡ್ಸ್. ನಾವೀಗ ಟೀಯಿಂದು ಎಸ್ಟೇಟ್ ಇದೆಯಲ್ಲ ಅಲ್ಲಿಗೆ ಬಂದ್ವಿ ಫ್ರೆಂಡ್ಸ್. ನೋಡಿ ಕ್ಲೈಮ್ಯಾಕ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಆದರೆ ಫ್ರೆಂಡ್ಸ್ ಎಷ್ಟೊಂದು ಬಿಸಿಲು ಗೊತ್ತಾ, ಊಟಿಲಿ ತುಂಬ ಚಳಿ ಅಂತ ಹೇಳ್ತಾಯಿದ್ರು. ಆದರೆ ಫ್ರೆಂಡ್ಸ್ ಮಾರ್ನಿಂಗ್ ಸ್ವಲ್ಪ ಚಳಿ ಇರುತ್ತೆ ಅಷ್ಟೇ, ಆಮೇಲಂತೂ ಫ್ರೆಂಡ್ಸ್ ನೋಡಬಾರ್ದು ಬಿಸಿಲನ್ನ. ನಾನಂತೂ ಕೂಲಿಂಗ್ ಗ್ಲಾಸ್ ತೆಗ್ದೇ ಇಲ್ಲ ಫ್ರೆಂಡ್ಸ್. ಇಲ್ಲಿ ಟೀ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅಲ್ಲಿ ಮೇಲೆ ಹೊಗೆ ಥರ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಮೋಡದಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಪೂರ್ತಿ ಹೊಗೆ ಥರ ಕಾಣಿಸ್ತಾ ಇದೆ. ಫುಲ್ ಬಿಸಿಲು ಫ್ರೆಂಡ್ಸ್ ನೋಡಿ. ಇದೇ ಮೇಯ್ನ್ ರೋಡು. ಆಮೇಲೆ ಫ್ರೆಂಡ್ಸ್ ನೋಡಿ, ನಾನು ಈ ಕಡೆ ತೋರಿಸ್ತೀನಿ ನಿಮಗೆ ಕ್ಲೈಮ್ಯಾಕ್ಸ್ ಎಷ್ಟು ಚೆನ್ನಾಗಿದೆ ಅಂತ ಕಾಣಿಸ್ತಾ ಇದೆಯಾ ನೋಡಿ ರೋಡು. ನೋಡಿ ಫ್ರೆಂಡ್ಸ್, ಸುತ್ತನೂ ಈ ಥರ ಹೊಗೆ ಬರ್ತಾ ಇದೆ ಕ್ಲೈಮ್ಯಾಕ್ಸ್ ನೋಡಿ ಫ್ರೆಂಡ್ಸ್. ಆದರೆ ಗ್ರೀನರಿ ಅಂತೂ ತುಂಬ ಚೆನ್ನಾಗಿದೆ ಊಟಿನಲ್ಲಿ. ನಾವು ನಿನ್ನೆ ಬಂದ್ವಿ ಫ್ರೆಂಡ್ಸ್. ಇವತ್ತು ಇನ್ನೂ ಎರಡು ಪ್ಲೇಸ್ನ ತೋರಿಸ್ಬೇಕು ಅವರು. ಇಲ್ಲಿ ಬಸ್ ಅವರೇ 300 ಒಂದೊಂದು ಪೇರು, ಹಂಗಾಗಿ ಅವರೇ ಒಂದು 6-7 ಪ್ಲೇಸ್ನ ತೋರಿಸ್ತಾರೆ ಫ್ರೆಂಡ್ಸ್. 6 ಪ್ಲೇಸ್ನ ತೋರಿಸ್ತಾರೆ. Okay friends, bye.
ಫೋನ್.